ನಮ್ಮ ತಮ್ಮ ಯಾವುದು ತಪ್ಪು ಮಾಡಿಲ್ಲ ರೀ, ಜಸ್ಟ್ ಇದಕ್ಕೆ ಕರ್ಕೊಂಡು ಹೋಗ್ಯಾರ.
ಹ್ಞೂ. ವಿಚಾರಣೆ.
ಹಾಂ, ಅಷ್ಟೇ, ಮತ್ತೇನು ಇಲ್ಲ ರೀ.
ಎಲ್ಲಿ ಬೆಂಗಳೂರಿನಾಗ?
ಹ್ಞೂ ಹ್ಞೂ. ಎಲ್ಲಿಂದ ಯಾವಾಗ ಬಂದಿದ್ರಿ ಅವರು? ನಿಮ್ಮ ಮನೆಗೆ ಅದು ಬಂದಿದ್ರ ಹೆಂಗೆ? ಪೊಲೀಸರು ಎಲ್ಲಿಂದ ಬಂದಿದ್ರು?
ಡೆಲ್ಲಿಯಿಂದ ಬಂದಿದ್ರು ಪೊಲೀಸರು.
ಎಷ್ಟು ಗಂಟೆ ಬಂದರು?
ಅವರು
ಸರಿ. ಹ್ಞೂ
ಬಂದು 2 ದಿನ ಆಗಿತ್ತು ಅಷ್ಟೇ ರೀ.
ಹ್ಞೂ
ಎಲ್ಲ ವಿಚಾರಣೆ ಇದಕ್ಕೆ ಯಾವ ಏನೇನು ಕೇಳಿದ್ರು ಅವರೆಲ್ಲ ಕರೆಕ್ಟ್ ಉತ್ತರ ಕೊಟ್ಟರು.
ಹ್ಞೂ.
ಇಲ್ಲ, ಸ್ವಲ್ಪ ಇದು ಅದಾವ, ನಾವು ನಿಮ್ಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ, ಅದಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ ಅಂತಂತಂದ್ರೆ, ಆಯ್ತು ಕರ್ಕೊಂಡು ಹೋಗ್ರಿ, ಪ್ರಾಬ್ಲಮ್ ಏನಿಲ್ಲ, ಅವೇನು ತಪ್ಪ ಮಾಡಿಲ್ಲಲ್ಲ, ಕರ್ಕೊಂಡು ಹೋಗ್ರಿ, ಅದ್ರಾಗ ಏನಿಲ್ಲ ಅಂತ ಹೋಗ್ಯಾನ.
ಫಾರ್ಮಾಲಿಟೀಸ್. ಹಾಂ. ಹ್ಞೂ. ಅವ್ರವ್ರಿಗೆ ಈಗ ಮನೋರಂಜನ್ ಸ್ನೇಹಿತ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಾ?
ರೂಮ್ಮೇಟ್ಸ್ ಏನಾರ ಇದ್ರ?
ಇಲ್ಲ ಇಲ್ಲ, ಅವನ ಜೋಡಿ ಅವ ಈ ಸದ್ಯಕ್ಕಂತೂ ಕಾಂಟ್ಯಾಕ್ಟ್ದಾಗ ಇದ್ದಿದ್ದಿಲ್ಲ
ಅವ್ರ ರೂಮ್ಮೇಟ್ಸ್ ಅಂತ.
ಅಲ್ಲ, BIT ಕಾಲೇಜಲ್ಲಿ.
ಅವ. ಅಂದ್ರೆ ರೂಮ್ಮೇಟ್ ಇದ್ರಿ ಅವ.
ಹಾಂ,
ಅಂದ್ರೆ ಇವ್ರು CS department ಇರುವರ 3 ಜನ ಇದ್ರಂತ್ರಿ.
ಓಕೆ
ಇವ ಇನ್ನೊಬ್ಬ ಒಂದು ಫ್ರೆಂಡ್ ಅಂತೆ ಅಷ್ಟೇ ರೀ, ಮತ್ತೇನಿಲ್ಲ. ರೂಮ್ಮೇಟ್ ಇದ್ರೆ ಅಷ್ಟೇ ಅವ.
ಓಕೆ
ಹ್ಞೂ ಹ್ಞೂ
ಹಾಂ, ಮತ್ತೇನು ಅದರದ್ದು ಇದ್ರ ರಿಲೇಟೆಡ್ ಅದು ಏನು ಇದನ್ನೇ ಇಲ್ಲ ರೀ. ಅವಾಗೂ ಹಂಗೆ ಇದ್ದಿದ್ದಿಲ್ಲ ರೀ ಅವ.
ಓಕೆ.
ಅವ ಮನೋರಂಜನೆ ಈಗ ಯಾಕೆ ಹಂಗೆ ಮಾಡ್ಯಾನೋ ಗೊತ್ತಿಲ್ಲ ರೀ ಅವ.
ಹ್ಞೂ.
ಅದು ಈ ನಮ್ಮ ತಮ್ಮಂದಂತೂ ಏನೂ ಅದ್ರ ಒಳಗೆ ಇನ್ನೂ ಇದು ಇಲ್ಲ ರೀ.
ಮನೋರಂಜನ್ ಜೊತೆ ನೀವು ಯಾವಾಗಾದ್ರೂ ಮಾತಾಡಿದ್ದೀರಾ?
ಇಲ್ಲ ಇಲ್ಲ, ಅವನ ಇದನ್ನ ಇಲ್ಲ ರೀ, ಕಾಂಟ್ಯಾಕ್ಟ್
ಹಾಂ ಹಾಂ.
ಇಲ್ಲಿಗೇನ್ರ ಬಂದಿದ್ರು ಮೇಡಮ್ ಯಾವಾಗ ಅವ್ರು ರೂಮೇಟ್ ಇದ್ದಾಗ ಅದು ಏನು?
ಏನಿದ್ದು ಇಲ್ಲ ರೀ.
ಹ್ಞೂ.
ಇಲ್ಲ ಇಲ್ಲ, ಅವ್ರು ಡಿಸ್ಕಂಟಿನ್ಯೂ ಮಾಡ್ಯಾನಂತಂತಂದ್ರಿ ಅವ ಇದು.
ಹೌದೌದು, ಡ್ರಾಪ್ಔಟ್ ಆಗಿದ್ದಾರೆ ಅವರು.
ಅದಕ್ಕೆ ಮತ್ತೇನಿಲ್ಲ.
ಇವ್ರಿಗೆ ನಿಮ್ಮ ತಮ್ಮ ಎಲ್ಲಿ ವರ್ಕ್ ಮಾಡ್ತಿದ್ರು? ಯಾವ ಯಾವ ಕಂಪನಿ? ಏನು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರಾ ಹೆಂಗೆ?
ಇಲ್ಲ, ಈಗ ಬಿಟ್ಟನ್ರಿ ಅವ, ತಂದ ಒಂದು ಆ್ಯಪ್ ಇದು ಮಾಡತ್ತಾನ, ಅದಕ್ಕೆ ಅದ್ರ ಒಳಗೆ ಇದು ಅದಾನ್ರಿ ಅವ.
ಹ್ಞೂ ಹ್ಞೂ.
ಈಗ ವರ್ಕ್ ಫ್ರಮ್ ಹೋಮ್ ಮೊದಲು ಇತ್ತು, ಈಗ ಏನು ವರ್ಕ್ ಮಾಡತ್ತಿಲ್ಲ ಅವ.
ಎಲ್ಲಿ ಇವ್ರು ಎಜುಕೇಷನ್ ಆಗಿದ್ದೆಲ್ಲ ಎಲ್ಲಿ? ಪ್ರೈಮರಿ ಆಗಿರ್ಬೋದು.
ಸೆಕೆಂಡ್ PU ಅಂತೂ ಇಲ್ಲೇ ರೀ, ಬಾಗಲಕೋಟೆ.
ಹ್ಞೂ.
BIT engineering ಬೆಂಗಳೂರಾಗ ಆಗೈತೆ ರೀ.
ಸೆಕೆಂಡ್ PU ಇಲ್ಲಿ ಇಲ್ರಿ ಮೇಡಮ್ ಇಲ್ಲಿ?
ಇಲ್ಲೇ ಬಸವೇಶ್ವರ ಇದು ರೀ ಕಾಲೇಜ್, ಸೈನ್ಸ್ ಕಾಲೇಜ್ ರೀ.
ಹಾಂ ಹಾಂ. ಅಲ್ಲ, ಈಗ ಒಂದೇನಂದ್ರೆ ನಿಮ್ಮ ತಮ್ಮವ್ರ ಇದಾರಂತ ಏನೂ ಇಲ್ಲ, ಆದ್ರೆ ಒಂದು ಸಂಸತ್ನಲ್ಲಿ ಇಂಥ ಕೆಲಸ ಆಗಿದೆ ಅಂಥವ್ರು ಮಾಡಿದ್ದಾರೆ, ಅವ್ರ ಜೊತೆ ಟಚ್ ಅಲ್ಲಲ್ಲ, ಅದೇ ಅವ್ರ ಜೊತೆ ಕಾಲ್ ರೇಟ್ ಒಳಗೆ ಸಿಕ್ಕಿದೆ ಅನ್ನೋದೊಂದರಪ್ಪ.
ಹ್ಞೂ, ಅದು ಪ್ರೂವ್ ಆಗಿಲ್ಲ ಅಲ್ರಿ.
ನಿಮ್ಮ ಸಹೋದರ ಎಷ್ಟು?
ಅದು ಕಾಲ್ ರೇಟ್ ನಿಮ್ಗೆ ಇನ್ನೂ ಡೀಟೇಲ್ಸ್ ಏನೂ ಗೊತ್ತಿಲ್ಲ ರೀ, ನೀವು ಅದನ್ನು ಅನ್ನೋಂಗಿಲ್ಲ.
ಹ್ಞೂ ಹ್ಞೂ. ಅಲ್ಲಲ್ಲ, ಇವ್ರದಲ್ಲ ನಾ ಹೇಳ್ತಾ ಇರೋದು, ಅಂಥವ್ರು ಮಾಡಿದಾರಲ್ಲ ಅವ್ರದ್ದು ಇವ್ರದ್ದು ಕಾಲ್ ರೇಟ್ ಅದು ನೋಡಿದ್ದಾರೆ.
ಹಾಂ,
ಆದ್ರೆ ನಿಮ್ಮ ತಮ್ಮ ಒಳ್ಳೆಯವರು ಅಂತಾನೆ ನಮಗಿದೆ.
ನಮ್ಮ ತಮ್ಮ ಮಾತು
ಆದ್ರೆ ನಿಮ್ಮ ಪ್ರಕಾರ ಎಷ್ಟು ಮಟ್ಟಿಗೆ ನಿಮ್ಗೆ ಇದೆ?
ನೀವು ಕೇಳೋದ್ ಪ್ರಶ್ನೆನ ಮೊದಲಿದ್ದು ಐತೆ. ನಮ್ಮ
ಅಲ್ರಿ,
ಅಲ್ಲಲ್ಲ, ಏ ಅವಂದು ಹೇಳ್ತಾ
ತಮ್ಮ ಇದ್ರ ಒಳಗೆ ಇನ್ವಾಲ್ವ್ ಇಲ್ಲ,
ಮೇಡಮ್,
ಅಲ್ಲಲ್ಲ, ಇನ್ವಾಲ್ವ್ ಇಲ್ಲ.
ಇಲ್ರಿ.
ಜಸ್ಟ್
ಇನ್ವಾಲ್ವ್ ಇಲ್ಲ.
ಸರಿ,
ರೂಮ್ಮೇಟ್ ಅಂತೇಳಿ ಎನ್ಕ್ವೈರಿ ಮಾಡಕ್ ಕರ್ಕೊಂಡು ಹೋಗಿದ್ದೆ.
ಹಾಂ, ಅದನ್ನೇ ನಾವು ಹೇಳ್ತಾ ಇರೋದು. ಹ್ಞೂ.
ಓಕೆ
ಈಗ ನೀವು ಕಲಿಬೇಕಂದ್ರೆ ನಿಮ್ ರೂಮ್ ಮೇಟ್ ಯಾರೋ ಇರ್ತಾರೆ,
ಏ ಅದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಓಕೆ
ಏನಾರು ಪ್ರಾಬ್ಲಮ್ ಇದ್ರು ಅಂತ ಇದು ಕರ್ಕೊಂಡು ಹೋಗ್ಯಾರ.
ಹಾಂ,
ಹಂಗಂತೆ ಅವನು ಅದ್ರಾಗಂತಿದ್ವು ಅಲ್ರಿ.
ಓಕೆ.
ಹಾಂ, ನೀವು ಇಲ್ಲಿ ವಿಚಾರಿಸ್ಬೋದ್ರಿ.
ಕರೆಕ್ಟ್.
ಓಕೆ.
ಹಾಂ, ನಮ್ಮ ತಮ್ಮ ಹೆಂಗದಾನ ಅನ್ನೋದು
100% ನಿಮ್ಮ ಸಹೋದರ ಇದರಲ್ಲಿ ಅಲ್ಲಲ್ಲ,
ಅಲ್ಲ, ಆ
ವಿಚಾರಿಸ್ಬೋದು.
ಮೇಡಮ್, ಮನೋರಂಜನ್
ಮನೋರಂಜನ್ ಡೈರಿಯಲ್ಲಿ
ನಿಮ್ಮ ತಮ್ಮವ್ರು ಯಾವುದೇ ತಪ್ಪು ಮಾಡಿಲ್ಲ ಅನ್ನೋದು ನೀವು ಎಲ್ಲ ತನಿಖೆಗೆ, ಎಲ್ಲ ರೀತಿಯ ತನಿಖೆಗೆ, ಅಲ್ಲ, ಎಲ್ಲ ತನಿಖೆಗೂ ತಾವು ಸಿದ್ಧರಿದ್ದೀರ ಅಂತ.
ಹೌದು, ನಾವು ಇದನ್ನ ಹೇಳ್ತೇವೆ. ಹಾಂ, ಏನು ಮಾಡ್ತಾರೆ ಮಾಡ್ರಿ, ನಾವು ರಾಂಗ್ ತಪ್ಪ ಮಾಡಿಲ್ಲ ಅಂತ ಹೆದ್ರುದ್ರಾಗ ಏನೈತೆ.
ಹ್ಞೂ. ಹೌದು, ಕರೆಕ್ಟ್.
ಏನಂದ್ರಿ ಮೇಡಮ್ ಪೊಲೀಸರು ಬಂದು?
ಇಲ್ಲ, ಸ್ವಲ್ಪ ಇದು ಮಾಡ್ಬೇಕಾಗೈತೆ ಅವ್ರದ್ದು,
ನೀ ಎಲ್ಲಿದ್ದು ನಿನ್ ಕೈ ತೆಗಿಯುವ ಸರ್ ಸರ್.
ಯಾರು ಎಲ್ಲಿ ಎದಕ್ಕೆ ಸರ್ಸೋಣ?
ಅದನ್ನು ನಾವು ಚರ್ಚೆ ಮಾಡಕ್ಕೆ ಬಂದೀವಿ ಅಂತಂದರೆ ಆಯ್ತು ಅಂತ. ಮನೋರಂಜನ್ ಫ್ರೆಂಡ್ ಇದು ಹಿಂಗದಾನಂತೆ ಅನ್ನೋತ್ಲೆ ಸ್ವಲ್ಪ 2 ಡೇಸ್ ವಿಚಾರ ಮಾಡಿದ್ರು, ಇನ್ನೊಂದು ಸ್ವಲ್ಪ ಪ್ರೊಸೀಜರ್ ಮುಂದೆ ಇದು ಐತೆ, ಅದಕ್ಕೆ ನಾವು ಸ್ವಲ್ಪ ಕರ್ಕೊಂಡು ಹೋಗ್ತೀವಿ ಅಂತಂದರೆ it's okay ಅಂದೆ ನಾನು.
ಅಲ್ಲ, 2 ದಿನದ ಹಿಂದೆ ಬಂದಿದ್ರು ಅವರು?
ಹೌದು,
ಹಾಂ ಹಾಂ ಹಾಂ.
ಅಲ್ಲ, ಡೈರಿಯಲ್ಲಿ ಏನಾದರೂ?
ಮೇಡಮ್, ಮನೋರಂಜನ್ ಮೊದಲು ಹಾಗಿರ್ಲಿಲ್ಲ, ಈಗ ಹಾಗೆ ಮಾಡಿದ್ರೆ ಯಾಕೋ ಗೊತ್ತಿಲ್ಲ ಅಂದ್ರಲ್ಲ, ಅಂದ್ರೆ ಏನು ಮನೋರಂಜನ್ ಯಾವ ರೀತಿ ಇದ್ರು ಅಂತ ಮೊದಲು?
ಮನೋರಂಜನ್ ನಂಗೆ ಗೊತ್ತಿಲ್ಲ ರೀ.
ಓಕೆ.
ಅವ ಹೆಂಗಿದ್ದ ಏನಂತಂತೇಳಿ.
ಅಲ್ಲ, ಮನೋರಂಜನ್ ಅವ್ರ ಡೈರಿಯಲ್ಲಿ ನಿಮ್ಮ ತಮ್ಮನವ್ರದ್ದು ಹೆಸರು ಏನೋ ಇತ್ತು, ಹಂಗಾಗಿ ಪೊಲೀಸರು ಬಂದಿದ್ರು ಅಂತ ಅನ್ನುವಂಥ ಮಾಹಿತಿ ಸುಳ್ಳು ಕರೆನೋ ಏನು ರೀ ಮೇಡಮ್ ಅದು?
ಅದು ಮನೋರಂಜನ್ ಡೈರಿ ನಮಗೂ ತೋರಿಸಿಲ್ಲ, ಅವ ಬರ್ದಾನಂತೂ ನಮಗೂ ಇದು ಇಲ್ಲದೆ.
ಓಕೆ.
ಅದು ಅವ ಎಷ್ಟು ಸುಳ್ಳಿತ್ತು ಕರೆ ಇತ್ತು ಗೊತ್ತಿಲ್ಲ. ನಾವು ಕ್ಲಾಸ್ಮೇಟ್ ರೂಮ್ಮೇಟ್ ಅಂತಂತ ಹೇಳಿ ಎನ್ಕ್ವೈರಿಗೆ ಬಂದಿದ್ದು, ಎಲ್ಲರಿಗೂ ಎನ್ಕ್ವೈರಿ ಮಾಡ್ಯಾರ, ಆಲ್ಮೋಸ್ಟ್ ಆಲ್ BIT ಅವ್ರು.
ಓಕೆ.